ಸಾಗರ ಬಾರ್ಪ, ಏನಂತಿ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್?
ವಾವ್, ಸೂಪರ್. ಒಂದ್ಸಲ ಬಂದವ್ರಿ ನಮ್ ಯಾರು ಬರಕ್ ಹೋಗ್ಬ್ಯಾಡ್ರಿ, ಲೈಫ್ ಒಳಗ ಒಂದೇ ಸಲ.
ಗಾಡಿ ಓಡಿಸ್ಕೊಂಡ್ ಬಂದೀವಿ. ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಇವಾಗ ಟೈಮ್ ಬೆಳಗ್ಗೆ 4:30 ಆಗೈತಿ. ಆಲ್ರೆಡಿ ಎದ್ದು ಜಳಕ ಮಾಡೀನಿ. ನನ್ನ ಜೊತೆ ಇದ್ದ ಫ್ರೆಂಡ್ ಏನೈತೆ ಅವನು ಬೇರೆ ರೂಮಿಗೆ ಹೋಗ್ಯಾನ. ನಾವು ಇದ್ದ ರೂಮ್ನಾಗ ಏನೈತಿ ಬಿಸಿನೀರು ಬರ್ತಿರ್ಲಿಲ್ಲ. ಸೊ ನಾನು ಅಪೋಸಿಟ್ ರೂಮ್ನಾಗ ಹೋಗಿ ನಾ ಜಳಕ ಮಾಡೀನಿ, ಅವ್ನು ಸೈಡ್ ರೂಮ್ನಾಗ ಮಾಡತ್ತಾನ. ಸೊ ಇದು ಏನೈತಿ ನಾವು ಉಳ್ಕೊಂಡಿದ್ದ ರೂಮ. ವಾಲ್ ಪೇಪರ್ ಡಿಸೈನ್ ಏನೈತಿ ಇದು ಮಸ್ತ್ ಐತಿ. ಬೆಡ್ ಗಿಡ್ ಎಲ್ಲ ಕ್ಲೀನಿಂಗ್ನು ಕೂಡ ಕರೆಕ್ಟ್ ಇತ್ತು. ಆ್ಯಂಡ್ ಇಲ್ಲಿ ಕೂತ್ ಚಾಗಿ ಕುಡಿಯಾಕ ಊಟ ಮಾಡಕ್ಕೆ ಇಲ್ಲಿ ಸರ್ವ್ ಮಾಡ್ಕೊಡ್ತಾರೆ ಡೈರೆಕ್ಟ್. TV ವ್ಯವಸ್ಥೆ ಐತಿ. ಬಟ್ ನಾವು ತೊಗೊಂಡಿದ್ದು ನಾನ್ AC, AC ಕೂಡ ಐತಿ, but non AC, AC off ಮಾಡ್ಯಾರ. ಅದು ಇಲ್ಲೇನು AC ಜರೂರತ್ ಪಡಂಗಿಲ್ಲ ಅಷ್ಟೊಂದು. ಟೋಟಲ್ ನಾವು 1400 ರೂಪಾಯಿ ಕೊಟ್ಟಿದ್ದೀವಿ ಒನ್ ಡೇ ಸ್ಟೇಗೆ. ನಿನ್ನೆ ರಾತ್ರಿ ಬಂದು ಇಳ್ಕೊಂಡಿದ್ದೀವಿ. ಬಾತ್ರೂಮ್ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಐತಿ. ಗೀಸರ್ ಇದ್ದರೂ ಕೂಡ ಬಿಸಿನೀರು ಬರ್ತಿರ್ಲಿಲ್ಲ. ಸೊ ಆಲ್ರೆಡಿ ನಾವು ಬೇರೆ ರೂಮ್ನಾಗ ಹೋಗಿ ಎರಡು ರೂಮ್ ಖಾಲಿ ಇದ್ದು ಅಲ್ಲಿ ಹೋಗಿ ಯೂಸ್ ಮಾಡ್ಕೋರಿ ಅಂತ ಹೇಳಿದ್ರು. ಸೊ ಎರಡು ರೂಮ್ನಾಗ ಹೋಗಿ ಇವಾಗ ಫ್ರೆಶ್ ಆಗಿನಿ. ಇನ್ನೊಬ್ಬ ನಮ್ಮ ದೋಸ್ತ ಆಚೆ ಕಡೆ ಫ್ರೆಶ್ ಆಗತ್ತಾನ. ಫಟ ಫಟ ರೆಡಿ ಆಗ್ತೀವಿ. ರೆಡಿ ಆಗ್ತೀನಿ, ಎಲ್ಲ ರೆಡಿ ಐತಿ. ಈಗ ಜಸ್ಟ್ ಡ್ರೆಸ್ ಹಾಕೊಂಡು ಕಿಶಿಂದ ಆಲ್ಮೋಸ್ಟ್ 4:22 ಆಗೈತಿ. ಇವಾಗ ಏನೈತಿ ಇನ್ನೊಂದು 15-20 ನಿಮಿಷನಾಗ ಎಲ್ಲ ರೆಡಿಯಾಗಿ ಸೊ ನಾವು ಆಲ್ಮೋಸ್ಟ್ ದೌಡ್ ಜಲ್ದಿ ಹೋಗ್ತೀವಿ. ಯಾಕಪ್ಪ ಅಂದ್ರೆ ಟ್ರಾಫಿಕ್ನು ಕ್ಲಿಯರ್ ಇರ್ತೈತಿ. ಆ್ಯಂಡ್ ಆಲ್ಸೋ ದೌಡ್ ಹೋಗಿ ರೀಚ್ ಆಗ್ತಾವೆ ಅಲ್ಲಿ. ಲೇಟ್ ಆಯ್ತಪ್ಪ ಅಂದ್ರೆ ಏನೈತಿ ಜಾಸ್ತಿ ರಶ್ ಆಗುತ್ತೆ. ಸೊ ಫಟಾಫಟ ರೆಡಿ ಆಗ್ತೀನಿ. ಇವಾಗ ನಮ್ಮ ಫ್ರೆಂಡನ್ನು ತೋರಿಸ್ತೀನಿ ನಾನು. ಸೊ ಸಾಗರ್ ಅಂತ ಹೇಳಿ ಕಿಶಿಂದ ಇವು ನಾನು ಕೂಡ ಇವಾಗ ಟ್ರಾವೆಲ್ ಮಾಡಾಕತ್ತೀವಿ. ಟೈಮ್ 4:31 ಆಗೈತಿ. 4 ಗಂಟೆಗೆ ಬಿಡಬೇಕಾಗಿತ್ತು, ಅರ್ಧ ತಾಸು ಏನೈತಿ ಲೇಟ್ ಆಗೈತಿ. ಹಾಂ ಸ್ನೇಹಿತರೆ, ಇವಾಗ ನಾವು ಹೈವೇದಿಂತ್ರ ಒಳಗೆ ಇನ್ನು ಹಾಕತ್ತೀವಿ. ಅಷ್ಟಪುರ ಮತ್ತು ಜಲ್ಪುರಿ ರೋಡ್ ಅಂತ ಹೇಳಿ ಬರ್ತೈತಿ. ನೀವೇನಾದರೂ ಪುಣೆ, ಸೋಲಾಪುರ ಟು ಪುಣೆ ಬಂದು ಹರಿಶ್ಚಂದ್ರಗಡ ಹೋಗ್ಬೇಕಂದ್ರೆ ಮುಂಚೆನೇ ಒಂದು ಶಿರ್ಪುರ್ ಹೈವೇ ಅಂತ ಐತಿ. ಅದನ್ನು ಸ್ಕಿಪ್ ಮಾಡಿದ್ರೆ 8 ಕಿಲೋಮೀಟ್ರ್ ಮುಂದೆ ಬಂದಿಂದ ಈ ಅಷ್ಟಪುರ ಮತ್ತು ಜಲ್ಪುರಿ ಹೈವೇ ಅಂತ ಬರ್ತೈತಿ. ಸೊ ಇವಾಗ ನಾವು ಇದೇ ಹೈವೇದಿಂತ ಹೋಗತ್ತೀವಿ. ಇದಕ್ಕಿಂತ ಹಿಂದೆನೇ ನಾವು ಹೋಟೆಲ್ ಮಾಡಿದ್ದೀವಿ 8 ಕಿಲೋಮೀಟ್ರ್ ಅಂತೇಳಿ. ಬಟ್ ಇಲ್ಲಿ ಕೂಡ ನಿಮ್ಗೆ ಹೋಟೆಲ್ ಸಿಗ್ತಾವೆ ಸಾಕಷ್ಟು. ಸೊ ಈ ಹೈವೇನ ಕಂಟಿನ್ಯೂ ಮಾಡ್ಕೊಂಡು ಓಡಿಸ್ತೀವಿ. ಇಲ್ಲೂ ಕೂಡ ನಿಮ್ಗೆ ಫೆಸಿಲಿಟಿ ಎಲ್ಲ ಥರ ಐತಿ, ಹೋಟೆಲ್ ಲಾಡ್ಜ್ ಎಲ್ಲ ಉಳ್ಕೊಳಕ್ಕೆ. ಬೆಳಗ್ಗೆ ಬೆಳಗ್ಗೆ ನೋಡ್ಬೋದು, ನಾವು ಒಂದು ಚಿರತೆ ನೋಡಿದ್ವಿ. ಜಸ್ಟ್ ನಮ್ಮ ಕಾರ್ ಮುಂದೆನೇ ಇತ್ತು. ನಾವು ಜಸ್ಟ್ ಫಾಸ್ಟಾಗಿ ಬಂದ್ವಿ. ನೋಡೋಕೆ ಭಾರಿ ದಷ್ಟ ಪುಷ್ಟಿ ಇತ್ತು. ಬೆಳಗ್ಗೆನೇ ಒಂದು ನಮ್ಗೆ ಫಸ್ಟ್ ಕ್ಲಾಸ್ ಅಡ್ವೆಂಚರ್. ಸ್ನೇಹಿತರೆ, ನಾನು ಶಿರ್ಪುರ್ ಹೈವೇ ಅಂತ ಹೇಳಿದೆ, ಇಲ್ಲೇ ಐತೆ ನೋಡಿರಿ. ಸೊ ಇದೇ ಹೈವೇಗೆ ಬಂದು ನಾವು ಕನೆಕ್ಟ್ ಆಗ್ತೀವಿ. ಈಗಾಗಲೇ ಇದೇ ಹೈವೇಗೆ ಬಂದು ಕನೆಕ್ಟ್ ಆಗಿವಿ. ಆ್ಯಂಡ್ ಸೀದಾ ಹೋದ್ರೆ ಏನೈತಿ ಇದು ಹರಿಶ್ಚಂದ್ರಗಢ ರೀಚ್ ಆಗುತ್ತೆ. ಸೊ ಈ ಹೈವೇನ ಇವಾಗ ಕಂಟಿನ್ಯೂ ಎಂಜಾಯ್ ಮಾಡೋಮಂತ.
ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆ ನಾವು ಇಲ್ಲಿ ಒಂದು ನೆಟ್ವರ್ಕ್ ಎಂಟಿನ ನೋಡಿದ್ವಿ. ಮೋಸ್ಟ್ಲಿ ಭಾಳ ಅಂದ್ರೆ ಭಾಳ ಹಳೇದಾಗಿತ್ತು, ನೋಡಿ ತುಂಬ ದಿನ ಆಗಿತ್ತು. ಇದು ರೇಡಿಯೋ ಅಥವಾ ನೆಟ್ವರ್ಕಿಗೆ ಯೂಸ್ ಮಾಡಂಗೆ ಅಂತಾರೆ ಮೋಸ್ಟ್ಲಿ. ಸೋಲಾಪುರ್ ಮತ್ತು ಪುಣೆ ಹೈವೇ ಎಕ್ಸಿಟ್ ತೊಗೊಂಡ್ಮೇಲೆ ಒಂದು 20 ಕಿಲೋಮೀಟ್ರ್ ಆದಮೇಲೆ ಇಲ್ಲೊಂದು ಅಗಸಿ ಬರ್ತೈತಿ. ಸೊ ಛತ್ರಪತಿ ಶಿವಾಜಿ ಮಹಾರಾಜಂದು. ಆ ಕಡೆಯಿಂದ ರೈಟ್ ಟರ್ನ್ ಆಗ್ಬೇಕು ನಾವು. ಫೈನಲಿ ನಮ್ಗೆ ಕ್ಲೌಡೆಡ್ ಮೌಂಟೇನ್ಸ್ಗಳು ಕಾಣಕ್ಕೆ ಶುರು ಆಯಿತು ಒಂದು 70 to 80 kilometre ಆದಮೇಲೆ. ಆ್ಯಂಡ್ ಆಲ್ಸೋ ನಮ್ಗೆ ಇಲ್ಲಿ ಚೆಕ್ ಪೋಸ್ಟ್ ಬಂತು. ಇದು ಹರಿಶ್ಚಂದ್ರಗಡ ಹೋಗೋಕ್ಕಿಂತ ಮುಂಚೆ 6 to 7 kilometre ಮುಂಚೆನೇ ಐತಿ ಹರಿಶ್ಚಂದ್ರಗಡ ಚೆಕ್ ಪೋಸ್ಟ. ಸೊ ಇಲ್ಲಿ per vehicle 100 rupees, per head ಏನೈತಿ 30 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ರಿಸಿಪ್ಟ್ ಕೂಡ ಕೊಡ್ತಾರೆ ನಿಮ್ಗೆ. ಅಲ್ಲಿ ಗೌರ್ಮೆಂಟ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಐತಿ. ಸ್ನೇಹಿತರೆ, ಫೈನಲಿ ರೀಚ್ ಆದ್ವಿ. ಇದು ನಮ್ಮದು Harishchandragad main trekking starting point. ಇವ್ರ ಕಡೆಯಿಂದ ಎಲ್ಲ ಡೀಟೇಲ್ಸ್ ತೊಗೊಂಡಿವಿ. ಸೊ ಅವ್ರ ಕಡೆಯಿಂದ ಕೇಳುವಂತ ಈಗ. सीधा कहाँ पे लोग तो नहीं है?
ते हा ती शिडी आहे, त्या पहा लोकांचा आल्या ते ढवळे दिसतात ना.
वो हो ऊपर है,
हा हा, त्या वरती जायचा.
वैसा ऊपर सीधा जाएगा. ಸ್ನೇಹಿತರೆ, ಇವ್ರು ಹೇಳಕತ್ತಾರ ಈ ಥರದ್ದು 3 ಗುಡ್ಡ ದಾಟ್ಕೊಂಡು ಹೋಗ್ಬೇಕು, 4ನೇ ಗುಡ್ಡಕ್ಕೆ ಐತೆ ಅಂತ ಹೇಳತ್ತಾರ. ಸೊ ಬರ್ರಿ ನಮ್ಮ ಟ್ರೆಕ್ಕಿಂಗ್ ಪಾಯಿಂಟನ್ನು ಸ್ಟಾರ್ಟ್ ಮಾಡೋಣ ಇವತ್ತಿಂದು. ಸ್ನೇಹಿತರೆ, ಫೈನಲಿ ನಾವು ಟ್ರೆಕ್ಕಿಂಗ್ ಶುರು ಮಾಡಿದ್ವಿ. ನಾವು 100 to 200 metre ಬಂದೇವಿ. ನೋಡ್ಬೋದು ಕೆಳಗೆ ರೋಡ್ ಗೀಡೆಲ್ಲ. ಸೊ ಮೊದಲು ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಮಾಡೋರು ಏನಿದ್ರೆ ಸ್ವಲ್ಪ ಲಿಟ್ರಲಿ ನೋಡ್ಕೊಂಡು ಟ್ರೆಕ್ಕಿಂಗ್ ಮಾಡಿರಿ. ಯಾಕಪ್ಪ ಅಂದ್ರೆ ನೀವು ಪಟ ಪಟ ಹತ್ತಿ ಮುಗಿಸ್ತೀನಪ್ಪ ಅಂತಂದ್ರೆ ಆಗಂಗಿಲ್ಲ. ಸೊ ನಾವು ಪಟ ಪಟ ಹತ್ತಿಕಿಶಿಂದ ಮುಗಿಸಿದ ಅಂತ ಹೇಳಿ 200 ಮೀಟ್ರ್ ಬಂದ್ಮೇಲೆ ಸೊ ನಮ್ಮ ಹಾರ್ಟ್ ಬೀಟ್ ಡಗ್ ಡಬ್ ಡಬ್ ಅಂತ ಹೊಡ್ಕೊಳ್ಳೋಕೆ ಶುರು ಆಯಿತು. ಸೊ ನಿಧಾನವಾಗಿ ಟ್ರೈ ಮಾಡಿರಿ. ಸ್ನೇಹಿತರೆ, ಅಪ್ರಾಕ್ಸ್ ಒಂದು 3 ಕಿಲೋಮೀಟ್ರ್ ಟ್ರೆಕ್ ಐತಿ ಇದು. ಸೊ ಇದ್ರೊಳಗೆ ನಿಮ್ಗೆ ಅಲ್ಲಲ್ಲಿಗೆ ನೀರಿನ ಕುಡಿಯೋಕೆ ಸೌಕರ್ಯ ಐತಿ. ಸೊ ಪ್ಯೂರ್ ನೇಚರ್ ವಾಟ್ರ್ ಐತಿ, ಕಂಪ್ಲೀಟ್ಲಿ ಪ್ಯೂರ್ ವಾಟ್ರ್, ಆರಾಮಾಗಿ ಕುಡಿಬೋದು. ಕೋಲ್ಡ್ ಕೂಡ ಇರ್ತಾವೆ ನೀರು. ಆ್ಯಂಡ್ ಆಲ್ಸೋ ಇಲ್ಲೊಂದು ವಾಟರ್ ಫಾಲ್ ಐತಿ. ಇವಾಗ ಮಳೆ ಆಗಿಲ್ಲ, ಸೊ ಹಿಂಗಾಗಿ ಈ ವಾಟರ್ ಫಾಲ್ದಾಗ ಯಾವುದೇ ರೀತಿ ನೀರು ನೋಡ್ರಿ. ಟಾಪ್ ಒಳಗೆ ಬಂದೀವಿ, ಸೆಕೆಂಡ್ ಮೌಂಟೇನ್ ಏರಿದ ಮೇಲೆ ಈ ವಾಟರ್ ಫಾಲ್ ಬರ್ತೈತಿ. ನೋಡ್ಬೋದು, ನೀರು ಕಂಪ್ಲೀಟಾಗಿ ಡ್ರೈ ಆಗೈತಿ. ಸೊ ಅದಾದ ನೆಕ್ಸ್ಟ್ ಪಾಯಿಂಟಿಗೆ ಬಂದು ಇದು ಏನೈತಿ ನೋಡಕತ್ತಿರಲ್ಲ, ಇಲ್ಲಿ ಮೇಲ್ಗಡೆ ಕಾಣಕತ್ತಿದ್ದು ತಾರಾಮತಿ ಪೀಕ್ ಅಂತ ಹೇಳಿ. ಸೊ ಇದು ಫುಲ್ ಟಾಪ್ ಒಳಗಿರೋದು ಫೈನಲ್. ಆ್ಯಂಡ್ ಇದು ಸೆಕೆಂಡ್ ಟಾಪಿಗೆ ಪ್ಲೇನ್ ಬಂದು ಇಲ್ಲಿ ನಮ್ಮದು ಶಿವಾಜಿ ಮಹಾರಾಜನ ಗುಡಿ ಐತಿ. ಸೊ ಕುಡಿಯೋಕೆ ನೀರಿಂದ ಯಾವುದೇ ರೀತಿ ಇಲ್ಲಿ ಟೆನ್ಷನ್ ಇಲ್ಲ, ಫುಲ್ ಪ್ಯೂರ್ ವಾಟರ್ ಸಿಗ್ತದೆ ನಿಮಗೆ. ಆ್ಯಂಡ್ ಆಲ್ಸೋ ಇದು ಬಂದು ಕೊಂಕಣ ಕಾಡ. ಸೊ ಫೈನಲಿ ನಾವು ರೀಚ್ ಆದ್ವಿ. ಸೊ ಸ್ನೇಹಿತರೆ, ಈ ಒಂದು ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಸೊ ನಿಮ್ಗೆ ಇದೇ ರೀತಿ ಟ್ರೆಕ್ಕಿಂಗ್ ವೀಡಿಯೋಸ್ಗಳು ಬೇಕಂದ್ರೆ ಫಾಲೋ ಮಾಡಿರಿ. ಸೊ ನೇಚರ್ ಫುಲ್ ಕೋಲ್ಡ್ ಐತಿ, ನಾವಂತೂ ಫುಲ್ ಎಂಜಾಯ್ ತೊಗೊಂಡು. ಬಟ್ ಫಾಗಿ ಟೈಮ್ ಇರಲಿಲ್ಲ. ನಾವು ಹೋಗಿದ್ದು ಮಧ್ಯಾಹ್ನ 2 ಗಂಟೆಗೆ. ಸೊ ಬೆಳಗ್ಗೆ ಮತ್ತು ಸಾಯಂಕಾಲ 4-5ರಿಂದ ಟ್ರೆಕ್ಕಿಂಗ್ ಶುರು ಆಗುತ್ತೆ ಫಾಗ್ದು. ಓಕೆ ಸ್ನೇಹಿತರೆ, ಮತ್ತೊಂದು ಒಳ್ಳೆ ವಿಡಿಯೋ ಸಿಗೋಣ.